ಕಾನೂನಿನ ಪದವಿ ಪಡೆದುಕೊಂಡು ನಾವೇನಾದರೂ ವಕೀಲರಾಗಬೇಕು, ಲಾಯರ್ ಆಗಬೇಕು, ಜಡ್ಜ್ ಆಗಬೇಕು ಅಂತ ಅಂದರೆ ಅದಕ್ಕೆ ಬೇಕಾದಂಥ ಪ್ರಿಪ್ರೇಷನ್ಗಳೇನು, ಅದಕ್ಕೆ ನಾವು ಏನನ್ನು ಓದಬೇಕು, ಅದಕ್ಕೆ ನಾವು ಯಾವ ಥರ ಪ್ರಿಪೇರ್ ಆಗಬೇಕು ಅನ್ನೋದನ್ನ ಇವತ್ತು ನೋಡೋಣ. ಮೊದಲನೇದಾಗಿ ಎಲ್ ಎಲ್ ಬಿ ಅಂದರೆ ಬ್ಯಾಚುಲರ್ ಆಫ್ ಲೆಜಿಸ್ಲೇಟಿವ್ ಲಾ ಅಂತ. ಸೊ ಬ್ಯಾಚುಲರ್ ಡಿಗ್ರಿ ಅದು. ಅದಾದಮೇಲೆ ನಾವು ಎಲ್ ಎಲ್ ಎಂ ಸಹಿತ ಮಾಡ್ಕೋಬೋದು. ಅಂದರೆ ಅದು ಮಾಸ್ಟರ್ ಆಫ್ ಲೆಜಿಸ್ಲೇಟಿವ್ ಲಾ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನಾವು ಎರಡನೇ ದ್ವಿತೀಯ ಪಿ ಯು ಸಿನ ಐವತ್ತರಿಂದ ಐವತ್ತೈದು ಪರ್ಸೆಂಟ್ ಮಾರ್ಕ್ಸ್ ಮಧ್ಯೆ ಕಂಪ್ಲೀಟ್ ಮಾಡಬೇಕಾಗಿರುತ್ತೆ. ದ್ವಿತೀಯ ಪಿ ಯು ಸಿ ಆರ್ಟ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಕಾಮರ್ಸ್ ಆಗಿರ್ಬೋದು, ಯಾವುದನ್ನು ಬೇಕಾದ್ರೂ ಕಂಪ್ಲೀಟ್ ಮಾಡಿರ್ಬೋದು. ಎಲ್ ಎಲ್ ಬಿ ಮೂರು ವರ್ಷದ ಕೋರ್ಸ್ ಆಗಿ ಅವೈಲೇಬಲ್ ಇದೆ. ಪೋಸ್ಟ್ ನಿಮ್ಮ ಡಿಗ್ರಿ, ಬ್ಯಾಚುಲರ್ ಡಿಗ್ರಿ ಅಂದರೆ ನೀವೇನಾದರೂ ಅಕಸ್ಮಾತ್ ಬಿ ಎ ಮಾಡಿದ್ರಿ, ಬಿ ಎಸ್ ಸಿ ಮಾಡಿದ್ರಿ ಅಥವಾ ನೀವು ಬಿ ಕಾಮ್ ಮಾಡಿದ್ರಿ, ಅದ್ರ ಮೇಲೆ ಎಲ್ ಎಲ್ ಬಿಗೆ ಹೋದರೆ ಅದು ಮೂರು ವರ್ಷದ ಕೋರ್ಸ್ ಆಗುತ್ತೆ. ನೀವು ಸೆಕೆಂಡ್ ಪಿ ಯು ಸಿ ಮೇಲೆ ಹೋದರೆ ಅದು ಐದು ವರ್ಷದ ಕೋರ್ಸ್ ಆಗುತ್ತೆ. ಸೊ ಆಯಿತು, ನಾನು ಈಗ ಲಾಯರ್ ಆಗಬೇಕು ಅಂದರೆ ನಾನು ಯಾವ ರೀತಿ ಕಾಲೇಜ್ ಸೆಲೆಕ್ಟ್ ಮಾಡ್ಕೋಬೇಕು, ಯಾವ ಥರ ನಾನು ಕಾಲೇಜ್ಗೆ ಪ್ರಿಪೇರ್ ಆಗಬೇಕು ಅಂದರೆ ಅದಕ್ಕೆ ಸುಮಾರು ಮೂರು ಎಂಟ್ರೆನ್ಸ್ ಟೆಸ್ಟ್ಗಳಿದ್ದಾವೆ. C LAT, L SAT, A A I let ಅಂತ ಹೇಳ್ಬಿಟ್ಟು. ಅಂತ ಅಂದರೆ ಕಾಮನ್ ಲಾ ಅಡ್ಮಿಷನ್ ಟೆಸ್ಟ್ ಅಂತ ಹೇಳ್ಬಿಟ್ಟು, Common Law Admission Test, Law School Admission Test ಮತ್ತು All India Law Entrance Test ಅಂತ ಹೇಳ್ಬಿಟ್ಟು. ಸೊ ಇದರಲ್ಲಿ ಎಷ್ಟೊಂದು ಕಾಲೇಜ್ಗಳಿರ್ತವೆ. ಮ್ಯಾಕ್ಸಿಮಮ್ ಕಾಲೇಜು ಸಿ ಲ್ಯಾಟ್ ಅಂದರೆ ಕಾಮನ್ ಲಾ ಅಡ್ಮಿಷನ್ ಟೆಸ್ಟಲ್ಲಿ ಕವರ್ ಆಗ್ತವೆ. ಜನರಲ್ ಆಗಿ ಈ ಅಡ್ಮಿಷನ್ ಟೆಸ್ಟ್ಗಳು C LAT last third December ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಾಗಿದೆ. L SAT, Law School Admission Test, ಏಳು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಟೆಂಟೇಟಿವ್ ಆಗಿ ಶೆಡ್ಯೂಲ್ ಆಗಿದೆ. ಮತ್ತು All India Law Entrance Test seventh August seventh August seventeen twenty twenty ತ್ರೀಯಿಂದ thirtieth April twenty twenty four ಮಧ್ಯೆ ಆಗುತ್ತೆ. ಸೊ ಈ ರೀತಿ ಎಂಟ್ರೆನ್ಸ್ ಎಕ್ಸಾಮ್ಗಳಿರ್ತವೆ. ಇವನ್ನ ನಾವು ಗೂಗಲಲ್ಲಿ ಸರ್ಚ್ ಮಾಡ್ಕೋಬೋದು, ನಾವು ಅದಕ್ಕೆ ಅಪ್ಲಿಕೇಶನ್ ಹಾಕೋಬೋದು. ಅಪ್ಲಿಕೇಶನ್ ಹಾಕೊಂಡು ಅದಕ್ಕೆ ಬೇಕಾದಂಥ ಆ, ಒಂದು ಅಮೌಂಟನ್ನು, ಫೀಸ್ನ ಕಟ್ಟಿದ್ರೆ ನಾವು ಎಕ್ಸಾಮ್ಸ್ ತೊಗೊಂಡು ಎಕ್ಸಾಮ್ಸಲ್ಲಿ ಬರುವಂಥ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಟ್ಟು ನಾವು ಎಂಟ್ರೆನ್ಸ್ಗೆ ಸೆಲೆಕ್ಟ್ ಆಗಿ ಎಲ್ ಎಲ್ ಬಿ ಅದು ಯಾವ ಕಾಲೇಜ್ ನಮಗೆ ಅಡ್ಮಿಷನ್ ಸಿಗುತ್ತೆ ಜಾಯಿನ್ ಆಗ್ಬೋದು. ನಾನು ಹೇಳೋದೇನೆಂದರೆ ಎಲ್ಲೆಲ್ಲೋ ಎಂತೆಂಥದ್ದೋ ಕಾಲೇಜ್ಗಳಲ್ಲಿ ಮಾಡಬೇಡಿ, ಒಳ್ಳೆ ಕಾಲೇಜ್ಗಳಲ್ಲಿ ಮಾಡಿ. ಕೆಲವೊಂದು ಯೂನಿವರ್ಸಿಟಿಗಳಿರ್ತವೆ, like Jain University, so reputed ಇನ್ಸ್ಟಿಟ್ಯೂಟ್ಗಳಿರ್ತವೆ, ಅಲ್ಲಿನೂ ಮಾಡ್ಬೋದು. So Delhi Law College, one of the famous law college, ಅಲ್ಲಿ ನೀವು ಎಲ್ ಎಲ್ ಬಿ ಮಾಡಿದ್ರೆ ಅದ್ರ ತೂಕನೇ ಬೇರೆ ಇರ್ತದೆ. ಸೊ ಯಾವ ಕಾಲೇಜಿಂದ ನೀವು ಲಾ ಮುಗಿಸ್ಕೊಂಡು ಹೊರಗಡೆ ಬರ್ತೀರಾ ಅಂತ ಮೇಲೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಐದು ವರ್ಷದ ಕೋರ್ಸಲ್ಲಿ ಸರ್ ನಾವು ಏನೆಲ್ಲ ಕಲಿತೀವಿ ಅಂತ ಅಂದರೆ, ಸಿ ಫಸ್ಟ್ ಆಫ್ ಆಲ್ ನಿಮಗೆ ಇಂಗ್ಲೀಷು, Drafting, so element research, sociology, ಇವನ್ನ ಫಸ್ಟ್ ಸೆಮ್ಮಲ್ಲಿ ಇದನ್ನು ನಾವು ಹೆಂಗೆ ಮಾಡ್ತಾರೆ, ಹತ್ತು ಸೆಮ್ ಥರ ಮಾಡಿದ್ದಾರೆ. ಕೆಲವೊಂದು ಕಡೆ ಈಗ ಕರ್ನಾಟಕ ಯೂನಿವರ್ಸಿಟಿನಲ್ಲಿ ವರ್ಷಕ್ಕೊಂದು ಎಕ್ಸಾಮ್ ಇರುತ್ತೆ, ಕೆಲವೊಂದರಲ್ಲಿ ಆರು ತಿಂಗಳಿಗೊಂದು ಎಕ್ಸಾಮ್ಸು, ಈ ಥರ ಬೇರೆ ಬೇರೆ ಯೂನಿವರ್ಸಿಟಿನಲ್ಲಿ ಬೇರೆ ಬೇರೆ ಶೆಡ್ಯೂಲ್ಸ್ ಇರ್ತವೆ. ಜನರಲ್ ಆಗಿ ಏನು ಮಾಡ್ತಾರೆ, ನಿಮ್ಮ ಇಂಗ್ಲೀಷು ಮತ್ತು ಏನಂತಾರೆ ಸೋಷಿಯಾಲಜಿ, ಸೊ ಪ್ರಿನ್ಸಿಪಲ್ಸ್ ಎಕನಾಮಿಕ್ಸು ಮತ್ತು ಆರ್ಗನೈಸೇಷನ್ ಆ್ಯಂಡ್ ಇನ್ಸ್ಟಿಟ್ಯೂಷನ್ಸ್ ಯಾವ ಥರ ಇರಬೇಕು, ಅದಾದಮೇಲೆ ಪೊಲಿಟಿಕಲ್ ಆಬ್ಲಿಗೇಷನ್ಸ್ ಏನಿರುತ್ತೆ ಪ್ರತಿಯೊಬ್ಬರದು, major world governments, history, history of India, history of world, money banking ಮತ್ತು ಇಂಟರ್ನ್ಯಾಷನಲ್ ಟ್ರೇಡ್ಸು. ಯಾಕಂದರೆ ನಿಮಗೆ ಮನಿ ಯಾವ ಥರ ಎಕ್ಸ್ಚೇಂಜ್ ಆಗುತ್ತೆ, ಮನಿನಲ್ಲಿ ಯಾವ ಥರ ಫ್ರಾಡ್ ಆಗುತ್ತೆ ಅನ್ನೋದು ಗೊತ್ತಿರಬೇಕಾಗತ್ತೆ. ಆಮೇಲೆ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಗೊತ್ತಿರಬೇಕು, ಇಂಟರ್ನೇ inter interventional international ಇಂಟೆನ್ international relationship, organisations ಬಗ್ಗೆ ಗೊತ್ತಿರಬೇಕು, recent theoretical prospects in sociology ಗೊತ್ತಿರಬೇಕು, ಎಕನಾಮಿಕ್ ಥಿಯರಿ ಮತ್ತು ಪಬ್ಲಿಕ್ ಫೈನಾನ್ಸ್ ಬಗ್ಗೆ ಅರಿವಿರಬೇಕು. ಇವನ್ನ ಮೊದಲು ಐದು ವರ್ಷದ ನೀವು ಕೋರ್ಸ್ ತೊಗೊಂಡ್ರೆ ಇದನ್ನ ಮೊದಲ ಎರಡು ವರ್ಷಗಳಲ್ಲಿ ಇಷ್ಟನ್ನ ಕಳಿಸ್ಕೊಡ್ಲಾಗತ್ತೆ. ಇದಾದ್ಮೇಲೆ ನೀವು ಪ್ರಾಪರ್ ಎಲ್ ಎಲ್ ಬಿಗೆ ಬರ್ತೀರಾ. ಪ್ರಾಪರ್ ಎಲ್ ಎಲ್ ಬಿನಲ್ಲಿ ನೀವು ಏನು ಮಾಡಬೇಕು, ಮೊದಲನೇದಾಗಿ ನೀವು ಕಾನ್ಸ್ಟಿಟ್ಯೂಷನ್ ತಿಳ್ಕೋಬೇಕು. ಆಮೇಲೆ ಉಪದ್ರವ ಲಾ ಅಂತ ಹೇಳ್ತೀವಿ ನಾವು, ಅಂದರೆ ಲಾ ಆಫ್ ಟಾರ್ಟ್ಸ್ ಅಂತ ಹೇಳ್ತೀವಿ. ಸೊ ಲಾ ಆಫ್ ಟಾರ್ಟ್ಸ್ನ ಒಂದು ಸಬ್ಜೆಕ್ಟಾಗಿ ಕಲ್ತ್ಕೋಬೇಕು, ಕಾನ್ಸ್ಟಿಟ್ಯೂಷನ್ನು, ಲಾ ಆಫ್ ಟಾರ್ಟ್ಸ್. ಅದಾದಮೇಲೆ ನಾವು ಬೇಸಿಕಲಿ ಕಾಂಟ್ರಾಕ್ಟ್, ಕಾಂಟ್ರಾಕ್ಟ್ಸ್ ಅಂತ ಒಂದು ಸಬ್ಜೆಕ್ಟ್ ಇರುತ್ತೆ. ಕಾಂಟ್ರಾಕ್ಟ್ ಅಂದರೆ ಇಬ್ಬರು ಇಬ್ಬರು ವ್ಯಕ್ತಿಗಳ ಮಧ್ಯೆ ನಾವೇನಾದ್ರು ವ್ಯಾಪಾರ ಮಾಡ್ಕೋಬೇಕು ಅಂದ್ರೆ ಅದಕ್ಕೊಂದು ಒಡಂಬಡಿಕೆ ಮಾಡ್ಕೊಂತೀವಿ. ಆ ಒಡಂಬಡಿಕೆ ಬ್ರೇಕ್ ಆದರೆ ಏನು, ಅದಕ್ಕೆ ನಾನು ಗೌರ್ಮೆಂಟಿಂದ ಯಾವ ಥರ ನಾನು ಅದನ್ನು ಲೀಗಲಾಗಿ ಯಾವ ಥರ ನಾನು ಸಾಲ್ವ್ ಮಾಡಿಕೊಡ್ಬೇಕು ಅನ್ನೋದನ್ನು ಲಾ ಆಫ್ ಟಾರ್ಟ್ಸ್ ಹೇಳ್ಕೊಡುತ್ತೆ, ಕಾಂಟ್ರಾಕ್ಟ್ ಹೇಳ್ಕೊಡುತ್ತೆ. ಕಾಂಟ್ರಾಕ್ಟಲ್ಲಿ ಜನರಲ್ ಕಾಂಟ್ರಾಕ್ಟ್, ಸ್ಪೆಸಿಫಿಕ್ ಕಾಂಟ್ರಾಕ್ಟ್ ಅಂತ ಬೇರೆ ಬೇರೆ ಬರ್ತವೆ. ಅದಾದಮೇಲೆ ಲೇಬರ್ ಲಾ, ಜೂರಿಡಿಕ್ಷನ್ ಅಂತಂದ್ರೆ ಏನು, family law, family law Hindu ಲಾನೇ ಬೇರೆ ಇದೆ, ಮುಸ್ಲಿಂ ಲಾನೇ ಬೇರೆ ಇರುತ್ತೆ. ಸೊ ಮೊಹ ಮೊಹಮೆಡಿಯನ್ ಲಾ ನೀವು ಜನರಲ್ ಆಗಿ ಯೋಚನೆ ಮಾಡ್ತಾ ಇರ್ಬೋದು. ಈ ಸತಿ ಗೌ ಮೋದಿ ಗೌರ್ಮೆಂಟ್ ಏನು ಹೇಳ್ತಾ ಇತ್ತು, ಕಾಮನ್ ಅಡ್ಮಿನಿಸ್ಟ್ರೇಟಿವ್ ಲಾ ತೊಗೊಂಬರ್ತೀವಿ ಅಂತಂದ್ರೆ ಹಿಂದೂ ಹಿಂದೂ ಲಾ, ಮುಸ್ಲಿಮ್ಸ್ ಲಾ ಅವನ್ನೆಲ್ಲ ಶರಿಯತ್ ಲಾ ಅವೆಲ್ಲ ಕ್ಯಾನ್ಸಲ್ ಮಾಡ್ಬಿಟ್ಟು ಒಂದು ಇನ್ಸ್ಟಿಟ್ಯೂಟ್ ಒಂದು ಲಾ ತೊಗೊಂಬರ್ಬೇಕು ನಾವು, ಮದುವೆ ಆಗಲಿ ಇದ್ರ ಬಗ್ಗೆ ಮಕ್ಳ ಬಗ್ಗೆ ಆಗಲಿ ಒಂದು ಲಾ ತೊಗೊಂಬರ್ಬೇಕು ಅಂತ ಗೌರ್ಮೆಂಟ್ ಫೈಟ್ ಮಾಡ್ತಾ ಇದೆ. So labour law, jurisdiction, family law, ಆಮೇಲೆ ಅಡ್ಮಿನಿಸ್ಟ್ರೇಟಿವ್ ಲಾ, ಇದಾದಮೇಲೆ ಕಂಪನಿ ಲಾ. ಒಂದು ಕಂಪನಿ ಅಂದ್ರೆ ಏನು, ಆ ಕಂಪ್ನಿಗೆ ಯಾವ ಲಾಗಳು ಇಟ್ಕೋಬೇಕು, ಪ್ರಾಪರ್ಟಿ ಲಾ, ಈ ನನ್ನ ಮ ಸಕ್ಸೆಷನ್ ಲಾ ಅಂದರೆ ಈಗ ನನ್ನ ಪ್ರಾಪರ್ಟಿ ಇರ್ತದೆ, ನೆಕ್ಸ್ಟ್ ನನ್ನ ಮಕ್ಳಿಗೆ ಹೋಗುತ್ತಾ, ನನ್ನ ಹೆಣ್ಮಕ್ಳಿಗೆ ಹೋಗುತ್ತಾ, ಯಾವ ಥರ ಆಗುತ್ತೆ ಪ್ರಾಪರ್ಟಿ ಲಾ. ಅದಾದಮೇಲೆ ಪಬ್ಲಿಕ್ ಪಬ್ಲಿಕ್ ಮತ್ತು international law, law of taxation, taxation process ಏನು, ಟ್ಯಾಕ್ಸೇಷನಲ್ಲಿ ನಾವು ಅಕಸ್ಮಾತ್ ಟ್ಯಾಕ್ಸ್ ಕಟ್ಟಲಿಲ್ಲ ಅಂದರೆ ಅದಕ್ಕಾಗಿ ಅದಕ್ಕೆ ಒಲುಗು ಬಂತ ಕಾನ್ಸ್ಟಿಟ್ಯೂಷನಲ್ ರೆಮಿಡೀಸ್ ಏನು. ಸೊ ನಾನು ಅಕಸ್ಮಾತ್ ಒಂದು ಕಂಪ್ನಿ ಕಟ್ಕೊಂಡಿದ್ದೀನಿ, ನನ್ನ ಕಂಪ್ನಿ ನಾನು ಲಾಸ್ ಅಲ್ಲಿ ಹೊರಟೋಯ್ತು, ಬ್ಯಾಂಕ್ರಪ್ಟ್ ಆಗೋದೆ, ನನ್ನ ಕೈಲಿ ಆ ಸಾಲ ಕೂಡ ಕಟ್ಟೋಕ್ಕೆ ತಾಕತ್ತಿಲ್ಲ, ಆವಾಗ ನನಗೆ ಕಾನ್ಸ್ಟಿಟ್ಯೂಷನಲ್ ರೆಮಿಡೀಸ್ ಏನು ಕೊಡುತ್ತೆ. So criminal law, C R P C, ಆಮೇಲೆ professional ethics, professional account system ಯಾವ ಥರ ಇರ್ತದೆ, law of evidence. So C R P C, I P C ಮತ್ತು ಲಾ ಆಫ್ ಎವಿಡೆನ್ಸ್, ಇವಾಗ ಅವನ್ನ ಮೂರು ಚೇಂಜ್ ಮಾಡಿದ್ದಾರೆ. ಸೊ ಆ ಮೂರನ್ನು ಹೆಸರು ಚೇಂಜ್ ಆಗಿದೆ. ಆಮೇಲೆ human rights practice, insurance law, banking law, right to information, ಆಮೇಲೆ ಕ್ಲಿನಿಕಲ್ ಕೋರ್ಟೇಜ್ ಅಂದರೆ ನಾವು ಆ್ಯಕ್ಚುಲಿ ಹೇಗೆ ಮಾಡಬೇಕು, ಡ್ರಾಫ್ಟಿಂಗ್ ಹೆಂಗೆ ಮಾಡಬೇಕು, ಸೊ ಮತ್ತು ಕ್ಲಿನಿಕಲಿ ನಾನು ಯಾವ ಥರ ಪ್ರಾಕ್ಟೀಸ್ ಮಾಡಬೇಕು. ಆಮೇಲೆ ಏನಾಗುತ್ತೆ, ಎಲ್ಲನೂ ನಾವು ಕೋರ್ಟಲ್ಲೇ ಸಾಲ್ವ್ ಮಾಡೋಕ್ಕಾಗಲ್ಲ. So alternative dispute resolution system ಅಂದರೆ ಮಧ್ಯಸ್ಥಿಕೆ ಮಾಡ್ಕೊಂಬಿಟ್ಟು ಸೆಟ್ಲ್ ಮಾಡಿಕೊಡೋದು. ಸೊ ಸಿವಿಲ್ ಪ್ರೊಸೀಜರ್ ಕೋಡು, ನಾವು ಸಿ ಆರ್ ಪಿ ಸಿನಲ್ಲಿ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಕಲ್ತಿರ್ತೀವಿ. ಸಿವಿಲ್ ಪ್ರೊಸೀಜರ್ ಕೋಡ್ ಅಂದರೆ ಇವಾಗ ಏನಾಗುತ್ತೆ, ಜನ ಈ ಜಾಗ ನಂದು ಈ ಜಾಗ ನಂದು ಅಂತ ಇಬ್ಬರು ಜಗಳ ಮಾಡ್ಕೊಂಬರ್ತಾರೆ. ಸೊ ನಾನು ಯಾವ ಥರ ಸಿವಿಲ್ ಪ್ರೊಸೀಜರ್ ಕೋಡು ಮತ್ತು ಆ limitation of the act. So ಆಮೇಲೆ ಕೆಲವೊಂದು ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟ್ಸ್ ಅಂತ ಹೇಳ್ತೀವಿ. ನಾನೊಂದು ಭಾರಿ ಬುದ್ಧಿವಂತಿಕೆಯಿಂದ ಏನೋ ಒಂದು ಕಂಡುಹಿಡ್ದಿರ್ತೀನಿ, ಇದ್ರ ಬಗ್ಗೆ ರಿಸರ್ಚ್ ಮಾಡೋಕೆ ನನಗಷ್ಟೇ ರೈಟ್ ಇರಬೇಕು. ಸೊ ಅದನ್ನು ಥಾಮಸ್ ಅಲ್ವಾ ಎಡಿಸನ್ ತೊಗೊಂಡಿರ್ತಾರೆ ಆಗಿನ ಕಾಲದಲ್ಲಿ. ಸೊ ಆ ಥರ intellectual property right, penology, victimology, interpretation of statutes, principal legislation, competition law. So ಅದಾದಮೇಲೆ ನೀವು ಕ್ಲಿನಿಕಲ್ ಕೋರ್ಸಲ್ಲಿ ಏನು ಮಾಡ್ಕೊಂತೀರಾ, ಡ್ರಾಫ್ಟಿಂಗು, ಪ್ಲೀಡಿಂಗು, ಕಾನ್ವಿಜೆನ್ಸು, ನೀವು ಯಾವ ಥರ ನಾವು ಬರ್ಕೋಬೇಕು, ಅವನ್ನ ಯಾವ ಥರ ಕೋರ್ಟ್ಗೆ ಪ್ರೆಸೆಂಟ್ ಮಾಡಬೇಕು, ಮೆಮೊ ಯಾವ ಥರ ಕಳಿಸ್ಬೇಕು, ಇವನ್ನೆಲ್ಲನೂ ತಿಳ್ಕೊಳ್ತಾ ಹೋಗ್ತೀವಿ. ಆಮೇಲೆ ಎನಿ environmental law, white collar crimes ಅಂತಂದರೆ ಸುಮ್ಮನೆ ಚೆನ್ನಾಗಿ ಎಲ್ಲ ನನ್ನ ನಾನು ದೊಡ್ಡ ಮುಕ್ತಿ ಅಂತ ಹೇಳ್ಬಿಟ್ಟು ಈ ದುಡ್ಡು ಇಸ್ಕೊಂಡು ನಾನು ನಿನಗೆ ಡಬಲ್ ಮಾಡ್ಕೊಡ್ತೀನಿ, ತ್ರಿಬಲ್ ಮಾಡ್ಕೊಡ್ತೀನಿ ಅಂತ ಮೋಸ ಮಾಡೋದು. ಸೊ ಇಂಟರ್ನ್ಯಾಷನಲ್ ಟ್ರೇಡ್ ಎಕನಾಮಿಕ್ಸು, ಆಮೇಲೆ ಈ ಥರ. ಸೊ ಅದಾದಮೇಲೆ ನಾವು ಕೋರ್ಟ್ಗಳಿಗೆ ಹೋಗಬೇಕು. ಲಾಸ್ಟು ಎರಡು ಸೆಮ್ಮು ಮೂರು ಸೆಮ್ಮಲ್ಲಿ ಯಾವ ಕಾಲೇಜ್ಗಳು ಅವ್ರನ್ನ ನಮ್ಮ ಕೋರ್ಟ್ಗೆ ಒಬ್ಬ ದೊಡ್ಡ ಲಾಯರ್ ಜೊತೆ ಅಸಿಸ್ಟೆಂಟಾಗಿ ಮಾಡಿ ಕಳಿಸ್ತಾರೆ. ಅಲ್ಲಿ ನಾವು ಯಾವ ಥರ ಮಾತಾಡಬೇಕು, ಕೋರ್ಟ ಕೋರ್ಟಲ್ಲಿ ನಮ್ಮ ಕಂಡಕ್ಟ್ ಯಾವ ಥರ ಇರಬೇಕು, ಈ ಥರದಲ್ಲಿ ನಾವು ತಿಳ್ಕೊಬೇಕಾಗುತ್ತೆ. ಇದಾದಮೇಲೆ ನಾವು ಆಲ್ ಇಂಡಿಯಾ ಬಾರ್ ಎಕ್ಸಾಮ್ನ ಪಾಸ್ ಆಗಬೇಕಾಗುತ್ತೆ. ಆಲ್ ಇಂಡಿಯಾ ಬಾರ್ ಎಕ್ಸಾಮ್ ಬಂದ್ಬಿಟ್ಟು ಹಂಡ್ರೆಡ್ ಮಾರ್ಕ್ಸು ಕ್ವಶನ್ ಪೇಪರ್ ಇರುತ್ತೆ. Constitution, I P C, C R P C, C P C, evidence act, alternative dispute redressal including ಮಧ್ಯಸ್ಥಿಕೆ act, family law, public interest litigation, administrative law, professional ethics, company law, environmental law, cyber law, labour, industrial law, law of tort, motor vehicle, consumer protection act, vehicle accident ಆದರೆ ಯಾವ ಥರ ಕಾನ್ಸ್ಟಿಟ್ಯೂಷನಲ್ ರೆಮಿಡಿ ಇದೆ ಅಂತ ಹೇಳ್ಬಿಟ್ಟು, law related to taxation, contract, land acquisition act, intellectual property law, ಇವುಗಳ ಮೇಲೆ ನೂರು ಕ್ವಶನ್ಸ್ಗಳು ಆಲ್ ಇಂಡಿಯಾ ಬಾರ್ ಎಕ್ಸಾಮಿನೇಷನ್ ಇರುತ್ತೆ. ಅದನ್ನು ನಾವು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಅದ್ರಲ್ಲಿ ನಾವು ಚೆಕ್ ಮಾಡಬೇಕು. ಕ್ಲಿಕ್ ಮಾಡಿ ಆದಮೇಲೆ ಆಲ್ ಇಂಡಿಯಾ ಬಾರ್ ಎಕ್ಸಾಮಿನೇಷನ್ ನಾವು ಪಾಸ್ ಆದರೆ ಸಿ ನಾನು ಈ ದೇಶದಲ್ಲಿ ಲಾ ಪ್ರಾಕ್ಟಿ ಪ್ರಾಕ್ಟೀಸ್ ಮಾಡಲಿಕ್ಕೆ ಎಲಿಜಿಬಲ್ ಆಗ್ತೀನಿ. ಸೊ ಅದಾದ ಮೇಲೆ ನಾವು ಎಲ್ಲಾದರೂ ಒಂದು ಬಾರ್ ಕೌನ್ಸಿಲಲ್ಲಿ ನನ್ನ ಎಲ್ಲಿ ಎಲ್ಲಿ ಪ್ರಾಕ್ಟೀಸ್ ಮಾಡಬೇಕು, ಹೈಕೋರ್ಟಾ, ಸಿವಿಲ್ ಕೋರ್ಟಾ, ಈ ಥರ ನಾನು ಡಿಸೈಡ್ ಮಾಡ್ಕೋಬೇಕು. ಡಿಸೈಡ್ ಮಾಡಿಕೊಂಡು ನಾನು ಅಲ್ಲಿ ಒಬ್ಬ ಸೀನಿಯರ್ ಲಾಯರ್ ಹತ್ರ ಕೆಲಸಕ್ಕೆ ಸೇರಿಕೊಂಡು ನಾವು ನಿಧಾನಕ್ಕೆ ಪ್ರಾಕ್ಟೀಸ್ ಶುರು ಮಾಡಬೇಕಾಗ್ತದೆ. ಸೊ ಇದಾದಮೇಲೆ ಇಲ್ಲ ನಾನು ಜಡ್ಜ್ ಆಗಬೇಕು.
ಜಡ್ಜ್ ಆಗಬೇಕು ಅಂದರೆ ಆದಾಗ ಲೋವರ್ ಜುಡಿಷಿಯಲ್ ಸರ್ವಿಸಸ್ ಮತ್ತು ಹೈಯರ್ ಜುಡಿಷಿಯಲ್ ಸರ್ವಿಸಸ್ ಅಂತ ಬರುತ್ತೆ. ಲೋವರ್ ಜುಡಿಷಿಯಲ್ ಸರ್ವಿಸಸ್ ಅಂದರೆ ನಿಮ್ಮದು ಎಲ್ ಎಲ್ ಬಿ ಆಗ್ತಿದ್ದಂಗೆ, All India Bar Examination clear ಆಗ್ತಿದ್ದಂಗೆ, ಪ್ಲಬ್ public service commission ಅಥವಾ ಹೈಕೋರ್ಟಿಂದ ಒಂದು ಕಾಮನ್ ಎಕ್ಸಾಮ್ ಆಗುತ್ತೆ. ಅದ್ರಲ್ಲಿ ನೀವು ಪಾ ಅದರಲ್ಲಿ ನೀವು ಏನಾದ್ರು ತೇರ್ಗಡೆ ಆಗ್ಬಿಟ್ರೆ ನಿಮ್ಮನ್ನು ಲೋವರ್ ಕೋರ್ಟ್ಗಳಲ್ಲಿ, ಅಂದರೆ ಈ J M F C court, ಅಲ್ಲೆಲ್ಲ ನಿಮ್ಮನ್ನು ಜಡ್ಜ್ ಆಗಿ ರಿಕ್ರೂಟ್ ಮಾಡ್ಕೊಳ್ಳಿಕ್ಕಾಗುತ್ತೆ, ನಿಮ್ಗೆ ಅಕಾಮಿಡೇಷನ್ ಕೊಡಲಾಗುತ್ತೆ. ಸೊ ಅಕಸ್ಮಾತ್ ನಾನು ಹೈಯರ್ ಜುಡಿಷಿಯಲ್ ಸರ್ವಿಸಸ್ಗೆ ಹೋಗಬೇಕು ಅಂತಂದರೆ, ನಾನು ಡಿಸ್ಟಿಕ್ ಲೆವೆಲ್ ಕೋರ್ಟು, ಸೆಷನ್ ಕೋರ್ಟ್ಗೆ ಹೋಗಬೇಕು ಅಂದರೆ ಅವಾಗ ಏಳು ವರ್ಷಗಳ ಕಾಲ ಲಾ ಪ್ರಾಕ್ಟೀಸ್ ಮಾಡಿರ್ಬೇಕಾಗತ್ತೆ. ಅದಾದಮೇಲೆ ನೀವು ಎಂಟ್ರೆನ್ಸ್ ಕೊಡ್ಬೋದು. ಅದಾದಮೇಲೆ ಅದು ಸ್ಟೇಟ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಥವಾ ಹೈಕೋರ್ಟಿಂದ ಒಂದು ಎಕ್ಸಾಮ್ಸ್ ಕರೀತಾರೆ. ಎಕ್ಸಾಮಲ್ಲಿ ತೇರ್ಗಡೆ ಆದರೆ ನಿಮ್ಮನ್ನು ತೊಗೊತಾರೆ. ಇಲ್ಲಾಂದರೆ ನೀವು ಲೋವರ್ ಜುಡಿಷಿಯಲ್ ಸರ್ವಿಸಸ್ಸಿಂದ ನಿಮ್ಮನ್ನು ಪ್ರಮೋಷನ್ ಮಾಡ್ತಾರೆ ಹೈಯರ್ ಜುಡಿಷಿಯಲ್ ಸರ್ವಿಸಸ್ಗೆ. ನಿಮ್ಮ ಪ ನಿಮ್ಮ ಕೆಪೆಬಿಲಿಟಿ, ನಿಮ್ಮ ನೀವು ಯಾವ ಥರ ಕೆಲಸ ಮಾಡ್ತಿದ್ದೀರಾ, ನಿಮ್ಮ ಪ್ರೊಡಕ್ಟಿವಿಟಿ ಏನು ನೋಡಿಕೊಂಡು ಮಾಡಲಿಕ್ಕಾಗತ್ತೆ. ಒಂದೊಂದು ಸತಿ ಹೈಕೋರ್ಟ್ ಬೆಂಚ್ ಮಾಡುತ್ತೆ. Bench will select the who want to be judge. ಇಲ್ಲಿ ಯಾವುದೇ ರೀತಿ ರಿಸರ್ವೇಷನ್ ಸಿಸ್ಟಮ್ ಇರಲ್ಲ. ಅಕಸ್ಮಾತ್ ನಾನು ಹೈಕೋರ್ಟ್ ಜಡ್ಜ್ ಆಗಬೇಕಂದ್ರೆ ನನಗೆ ಹತ್ತು ವರ್ಷಗಳ ಕಾಲ ನಾನು ಜ ಜಡ್ಜ್ ಆಗಿ ಅಥವಾ ಅಡ್ವೊಕೇಟ್ ಆಗಿ ಕೆಲಸ ಮಾಡಿರ್ಬೇಕಾಗಿರುತ್ತೆ ಹೈಕೋರ್ಟಲ್ಲಿ. ಆವಾಗ ನನ್ನ ಕೆಪೆಬಿಲಿಟಿ, ನನ್ನ ವಾದ ವಿವಾದಗಳನ್ನ ಒಂದು ಒಂದು ಪ್ಯಾನಲ್ ಇರುತ್ತೆ. ಅವರು ಒಂದು ಒಂದಿಷ್ಟು ನಾನು ಅಪ್ಲಿಕೇಶನ್ ಹಾಕಿದ್ರೆ ಎಲ್ಲರೂ ಇವ್ನು ಜಡ್ಜ್ ಆಗಲಿಕ್ಕೆ, ಇವ್ನು ನ್ಯಾಯ ಕೊಡಲಿಕ್ಕೆ ಕೆಪೆಬಲ್ ಇದಾನ ಇಲ್ವಾ, ಅವನಲ್ಲಿ ಸಾಮರ್ಥ್ಯ ಇದೆಯಾ ಅಲ್ಲ ಅದ್ರ ಮೇಲೆ ಹೈಕೋರ್ಟ್ ಜಡ್ಜ್ನ ಆಗ್ಬೋದಾ ಬೇಡವಾ ಅಂತ ಡಿಸೈಡ್ ಆಗುತ್ತೆ. ಬಟ್ ಅಪ್ಲಿಕೇಶನ್ ಆಗಬೇಕಾಗುತ್ತೆ. ಸುಪ್ರೀಂ ಕೋರ್ಟ್ ಜಡ್ಜ್ ಆಗಬೇಕು ಅಂದರೆ ಹೈಕೋರ್ಟ್ ಜಡ್ಜ್ ಆಗಿ ಕನಿಷ್ಠ ಐದು ವರ್ಷ ಅವ್ನು ಸರ್ವಿಸ್ ಮಾಡಿರ್ಬೇಕು. ಸೊ ಹೈಕೋರ್ಟ್ ಅಡ್ವೊಕೇಟ್ ಆಗಿ ಹತ್ತು ವರ್ಷ ಕೆಲಸ ಮಾಡಿರ್ಬೇಕು. ಆಮೇಲೆ ಅವನು ಅವ್ರನ್ನ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಮತ್ತು ಕೆಲವೊಂದು ಕೆಲವೊಂದು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಮತ್ತು ಸಿ ಎನ್ ಜಿ ಅಂತ ಹೇಳ್ತಾರೆ, ಚೀಫ್ ಜುಡಿಷಿಯಲ್ ಇನ್ಚಾರ್ಜ್, ಅವರೆಲ್ಲ ಏನು ಮಾಡ್ತಾರೆ, ಒಂದು ಕಮಿಟಿ ಮಾಡಿಕೊಂಡು ಸುಪ್ರೀಂ ಕೋರ್ಟ್ ಜಡ್ಜ್ಗಳನ್ನ ನೇಮಕ ಮಾಡಲಾಗ್ತದೆ. ಯಾಕಂದರೆ ಜುಡಿಷಿಯರಿ ಸಿಸ್ಟಮು ಭಾರತದ ಸಂವಿಧಾನದ ಪ್ರಕಾರ ಇಂಡಿಪೆಂಡೆಂಟ್ ಸಿಸ್ಟಮ್ಮು. ಇದನ್ನು ಕಾರ್ಯಾಂಗ ಮತ್ತು ಶಾಸಕಾಂಗಗಳ ಅಂಡರ್ ಪ್ರಿ ಅಂಡರ್ ಬರಲ್ಲ. ಆ್ಯಕ್ಚುಲಿ ಶಾಸಕಾಂಗ ಮತ್ತು ಕಾರ್ಯಾಂಗಗಳು ಯಾವ ಥರ ನಿರ್ವಹಿಸಬೇಕು ಮತ್ತು ಯಾವುದಾದರೂ ಕಾರ್ಯಾಂಗ ಶಾಸಕಾಂಗದಲ್ಲಿ ಆದಂಥ ವ್ಯಕ್ತಿಗಳ ಏನಾದ್ರು ಪ್ರಾಬ್ಲಮ್ಸ್ ಆದರೆ ಅವುಗಳನ್ನ ನಾವು ರಿಡ್ರೆಸಲ್ ಮಾಡುತ್ತೆ Supreme Court. Supreme Court basically constitutions ಲಾಗಳ ಬಗ್ಗೆ ಮತ್ತು ಕಾ ಸರ್ಕಾರಗಳ ಬಗ್ಗೆ, ವಾದ ವಿವಾದಗಳು, ಲಾ ಮೇಕಿಂಗ್ಗಳ ಬಗ್ಗೆ ಯೋಚನೆ ಮಾಡಿದ್ರೆ, ಹೈಕೋರ್ಟು ಪ್ರತಿಯೊಬ್ಬನ ಫಂಡಮೆಂಟಲ್ ರೈಟ್ಸ್ ಬಗ್ಗೆ ಯೋಚನೆ ಮಾಡುತ್ತೆ. ಮತ್ತು ಲೋವರ್ ಕೋರ್ಟ್ಸ್, ನಿಮ್ದು ಸೆಷನ್ ಕೋರ್ಟ್ ಇರ್ಬೋದು ಅಥವಾ ಲೋವರ್ ಜುಡಿಷಿಯಲ್ ಕೋರ್ಟ್ಸಲ್ಲಿ ನಿಮ್ಮ ಸಿವಿಲ್ ಪ್ರಾಬ್ಲಮ್ಸ್ ಇರ್ಬೋದು, ಮಧ್ಯಸ್ಥಿಕೆಗಳಿರ್ಬೋದು, ಮೋಸ ಇರ್ಬೋದು, ಹಣ ಇರ್ಬೋದು, ಈ ಥರದ್ದು, ಅಥವಾ ನಿಮ್ಮ ಸೆಷನ್ಸ್ ಕೋರ್ಟಲ್ಲಿ ಲಂಚ ತಗೊಳೋದಿರ್ಬೋದು, ಈ ಥರದ್ದು ಸೆಷನ್ ಕೋರ್ಟಲ್ಲಿ ಆಗ್ತವೆ. ಬಟ್ ಫಂಡಮೆಂಟಲ್ ರೈಟ್ಸ್ನ ನಾವು ಹೈಕೋರ್ಟಲ್ಲಿ ಅಸೆಸ್ ಮಾಡ್ತೀವಿ. Government, governance running, law making, ಗೌರ್ಮೆಂಟ್ ತಪ್ಪು ಮಾಡ್ತಿದ್ಯಾ ಅಥವಾ ಇದನ್ನ ರಿಡ್ರೆಸಲ್ ಮಾಡೋದು ಸುಪ್ರೀಂ ಕೋರ್ಟ್ ಆಗಿರ್ತದೆ. ಸೊ ಈ ರೀತಿ ಒಂದು ಅತ್ಯದ್ಭುತವಾದ ನ್ಯಾಯಾಂಗ ವ್ಯವಸ್ಥೆ ಇದೆ. ಇದು ಸಹಿತ ವೇರಿಯಸ್ ಜಾಬ್ ಆಪರ್ಚುನಿಟೀಸ್ ಇದೆ. ನಾನು ಹೇಳೋದಿಷ್ಟೇ, ಒಳ್ಳೆ ಕಾಲೇಜ್ ಸೆಲೆಕ್ಟ್ ಮಾಡ್ಕೋಬೇಕು ನೀವು, ಒಳ್ಳೆ ಕಾಲೇಜ್ ಸೆಲೆಕ್ಟ್ ಮಾಡ್ಕೋಬೇಕು, ಒಳ್ಳೆ ಟೀಚರ್ಸ್ ಸಿಗಬೇಕು ನಿಮಗೆ. ಒಳ್ಳೆ ಟೀಚರ್ಸ್ ಸಿಕ್ಕಿದ್ರೆ ಆಮೇಲೆ ನೀವು ಪ್ಲೇಸ್, ನಾನು ಎಲ್ಲಿ ಸೆಟ್ಲ್ ಆಗಬೇಕು ಅಂತಿದ್ದೀನಿ, where you want to practice, ಡೆಲ್ಲಿನಲ್ಲ, ಬೆಂಗಳೂರಲ್ಲ ಅಥವಾ ಲೋವರ್ ಕೋರ್ಟಲ್ಲ, ಇದನ್ನು ನೀವು ಡಿಸಿಷನ್ ಮಾಡ್ಕೋಬೇಕಾಗತ್ತೆ. ಈ ಥರ ಡಿಸಿಷನ್ ಮಾಡಿಕೊಂಡು ನೀವು ನಿಮ್ಮ ವೃತ್ತಿಯನ್ನು ಮತ್ತು ನಿಮ್ಮ ಭವಿಷ್ಯವನ್ನು ರೂಪಿಸ್ಕೋಬೋದಾಗತ್ತೆ. ತುಂಬ ವೈಡ್ ಆಪ್ಷನ್ಸ್ ಇದೆ. ನಾವೇನು ಅಂದ್ಕೊತೀವಿ, ಜಸ್ಟ್ ಡಾಕ್ಟ್ರು, ಇಂಜಿನಿಯರ್ ಇಷ್ಟೇನಾ ಅಂದ್ಕೊತೀವಿ. ಇದಕ್ಕೆ ಮೀರಿನೂ ಸಹಿತ ನಿಮಗೆ ತುಂಬ ಅವಕಾಶಗಳಿದೆ. ದಯಮಾಡಿ ಈ ಕಾನೂನು ವಿಭಾಗದಲ್ಲಿರುವ ಅವಕಾಶಗಳು ನಿಮ್ಮೆಲ್ರಿಗೂ ಗೊತ್ತಿರಲಿ. ಧನ್ಯವಾದಗಳು.